ವೀಕ್ಷಕರೇ ನಮಸ್ಕಾರ. ಪ್ರತಿಯೊಂದು ಕ್ರೀಡೆಯಂತೆ cricket ಕೂಡ ಆಡಳಿತ ಮಂಡಳಿಯನ್ನು ಹೊಂದಿದ್ದು, ಅದು ಕ್ರೀಡೆಯ ಆಡಳಿತ ಮತ್ತು ಹಣಕಾಸುಗಳನ್ನು ನಿಯಂತ್ರಿಸುತ್ತದೆ. ಈ cricket ಮಂಡಳಿಗಳು ಪಂದ್ಯಾವಳಿಗಳನ್ನು ಆಯೋಜಿಸುವಲ್ಲಿ, ಆಟಗಾರರ ಒಪ್ಪಂದಗಳನ್ನು ನಿರ್ವಹಿಸುವಲ್ಲಿ ಮತ್ತು ಪ್ರಸಾರ ಹಕ್ಕುಗಳು ಹಾಗೂ ಪ್ರಾಯೋಜತ್ವಗಳ ಮೂಲಕ ಆದಾಯವನ್ನು ಗಳಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು I C ಸಿಯನ್ನು ಹೊಂದಿದ್ದೇವೆ. ಇದು ಜಾಗತಿಕವಾಗಿ ಕ್ರೀಡೆಯನ್ನು ಮೇಲ್ವಿಚಾರಣೆ ಮಾಡುತ್ತದೆ ಮತ್ತು ಪುರುಷರ ಹಾಗೂ ಮಹಿಳೆಯರ ವಿಶ್ವಕಪ್ನಂತಹ ಪ್ರಮುಖ cricket ಪಂದ್ಯಾವಳಿಗಳನ್ನು ಆಯೋಜಿಸುತ್ತದೆ. ಐಸಿಸಿಯ ಹೊರತಾಗಿ ಪ್ರತಿ cricket ಆಡುವ ದೇಶವು ತನ್ನದೇ ಆದ cricket ಮಂಡಳಿಯನ್ನು ಹೊಂದಿದೆ. ಹಾಗಾದರೆ ವಿಶ್ವದ ಅಗ್ರ ಹತ್ತು ಶ್ರೀಮಂತ cricket ಮಂಡಳಿಗಳನ್ನು ತಿಳಿದುಕೊಳ್ಳೋಣ. ನ್ಯೂಜಿಲೆಂಡ್. ನ್ಯೂಜಿಲೆಂಡ್ cricket ಮಂಡಳಿಯು ವಿಶ್ವದ ಹತ್ತನೆಯ ಶ್ರೀಮಂತ cricket ಮಂಡಳಿಯಾಗಿದೆ. ಸಣ್ಣ cricket ರಾಷ್ಟ್ರಗಳಲ್ಲಿ ಒಂದಾಗಿದ್ದರೂ ಈ cricket ಮಂಡಳಿಯು ಒಂಬತ್ತು ಮಿಲಿಯನ್ ಡಾಲರ್ ನಿವ್ವಳ ಮೌಲ್ಯವನ್ನು ಹೊಂದಿದೆ. ಭಾರತೀಯ ಹಣದಲ್ಲಿ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಮೌಲ್ಯವಾಗುತ್ತದೆ. ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ನ್ಯೂಜಿಲೆಂಡ್ ತಂಡವು ಸತತವಾಗಿ ಉತ್ತಮ ಪ್ರದರ್ಶನ ನೀಡಿರುವುದು ಪ್ರಾಯೋಜಕರನ್ನು ಆಕರ್ಷಿಸುವ ಮತ್ತು ಪ್ರಸಾರದ ವ್ಯವಹಾರಗಳನ್ನು ಸುರಕ್ಷಿತಗೊಳಿಸುವ ಸಾಮರ್ಥ್ಯದಿಂದಾಗಿ ಇದು ಬಹುಮಟ್ಟಿಗೆ ಕಾರಣವಾಗಿದೆ. West Indies. West Indies cricket ಮಂಡಳಿಯು ವಿಶ್ವದ ಒಂಬತ್ತನೆಯ ಶ್ರೀಮಂತ cricket ಮಂಡಳಿಯಾಗಿದ್ದು, ಹದಿನೈದು ಮಿಲಿಯನ್ ಡಾಲರ್ ನಿವ್ವಳ ಮೌಲ್ಯ, ಭಾರತೀಯ ರೂಪಾಯಿಯಲ್ಲಿ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಹಣವನ್ನು ಹೊಂದಿದೆ. ಶ್ರೀಲಂಕಾನಂತೆಯೇ ವೆಸ್ಟ್ ಇಂಡೀಸ್ ಸಹ ಇತ್ತೀಚಿನ ವರ್ಷಗಳಲ್ಲಿ ಆದಾಯದ ನಷ್ಟವನ್ನು ಕಂಡಿದೆ. ವಿಶ್ವದ ಅತ್ಯಂತ ಅಸಾಧಾರಣ cricket ತಂಡಗಳಲ್ಲಿ ಒಂದಾಗಿದ್ದ ವೆಸ್ಟ್ ಇಂಡೀಸ್ ತಂಡವು ಹಣಕಾಸಿನ ಅಡಚಣೆಯಿಂದಾಗಿ ಪ್ರದರ್ಶನದಲ್ಲಿ ತ್ವರಿತ ಕುಸಿತವನ್ನು ಕಂಡಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭವಾದ ಸಿಪಿಎಲ್ ಕೆರೆಬಿಯನ್ ಪ್ರೀಮಿಯರ್ ಲೀಗ್ನಿಂದ ಪ್ರಸಾರದ ಹಕ್ಕುಗಳು ಅವರ ಏಕೈಕ ಪ್ರಮುಖ ಆದಾಯದ ಮೂಲವಾಗಿದೆ. ಶ್ರೀಲಂಕಾ. ದೇಶದಲ್ಲಿ ಆರ್ಥಿಕ ಅಸ್ಥಿರತೆಯಿಂದಾಗಿ ಶ್ರೀಲಂಕಾ cricket ಮಂಡಳಿಯು ಆದಾಯ ಮತ್ತು ಪ್ರಾಯೋಜಕತ್ವದಲ್ಲಿ ಕುಸಿತ ಕಂಡಿದೆ. ಶ್ರೀಲಂಕಾ ತಂಡವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುತ್ತಮ cricket ತಂಡಗಳಲ್ಲಿ ಒಂದಾಗಿತ್ತು. ಆದಾಗ್ಯೂ ಆದಾಯ ನಷ್ಟವು ಕ್ರಿಕೆಟಿಗರು ಮತ್ತು ಅವರ ಅಭಿಮಾನಿಗಳಲ್ಲಿ ಕೋಪವನ್ನು ಸೃಷ್ಟಿಸಿದೆ. ಆದರೂ ಶ್ರೀಲಂಕಾ ಕ್ರಿಕೆಟ್ ಬೋರ್ಡ್ ಇಪ್ಪತ್ತು ಮಿಲಿಯನ್ ಡಾಲರ್ ನಿವ್ವಳ ಮೌಲ್ಯವನ್ನು ಹೊಂದಿದೆ, ಅಂದರೆ ಭಾರತೀಯ ರೂಪಾಯಿನಲ್ಲಿ ನೂರ ಅರವತ್ತಾರು ಕೋಟಿ ರೂಪಾಯಿಗಳು. ಶ್ರೀಲಂಕಾ cricket ಮಂಡಳಿಯು ತಮ್ಮ ಆದಾಯವನ್ನು ಹೆಚ್ಚಿಸಲು ಮತ್ತು ತಂಡಕ್ಕೆ ಕೆಲವು ಪ್ರಾಯೋಜಕತ್ವಗಳಲ್ಲಿ ತೊಡಗಿಸಿಕೊಳ್ಳುವ ಮಾರ್ಗಗಳನ್ನು ಸಕ್ರಿಯವಾಗಿ ಹುಡುಕುತ್ತಿದೆ. ಜಿಂಬಾಬ್ವೆ. ಜಿಂಬಾಬ್ವೆ cricket ಮಂಡಳಿಯು ವಿಶ್ವದ ಏಳನೇ ಶ್ರೀಮಂತ cricket ಮಂಡಳಿಯಾಗಿದೆ. ಜಿಂಬಾಬ್ವೆ cricket ಮಂಡಳಿಯು ಮೂವತ್ತೆಂಟು ಮಿಲಿಯನ್ ಡಾಲರ್ ಅಂದರೆ ಮುನ್ನೂರ ಹದಿನೇಳು ಕೋಟಿ ರೂಪಾಯಿನ ನಿವ್ವಳ ಮೌಲ್ಯವನ್ನು ಹೊಂದಿದೆ. ದಕ್ಷಿಣ ಆಫ್ರಿಕಾ cricket. ದಕ್ಷಿಣ ಆಫ್ರಿಕಾವು ನಲವತ್ತೇಳು ಮಿಲಿಯನ್ ಡಾಲರ್ ನಿವ್ವಳ ಮೌಲ್ಯ ಅಂದರೆ ಮುನ್ನೂರ ತೊಂಬತ್ತಾರು ಕೋಟಿ ರೂಪಾಯಿಯನ್ನು ಹೊಂದಿದೆ. ಇದು ವಿಶ್ವದ ಆರನೆಯ ಶ್ರೀಮಂತ cricket ಮಂಡಳಿಯಾಗಿದೆ. ಸೌತ್ ಆಫ್ರಿಕಾ ಉತ್ತಮವಾಗಿ ಅಭಿವೃದ್ಧಿಯನ್ನು ಹೊಂದಿದೆ. ಇದು ಲೀಸ್ಟ್ ಎ cricket ಮತ್ತು ಬ್ಯಾಟ್ವೆ ಟಿ ಟ್ವೆಂಟಿ ಚಾಲೆಂಜ್ ಅನ್ನು ಒಳಗೊಂಡಿದೆ. ದಕ್ಷಿಣ ಆಫ್ರಿಕಾದ ಮಂಡಳಿಯು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೌತ್ ಆಫ್ರಿಕಾ ಟಿ ಟ್ವೆಂಟಿಯನ್ನು ಪರಿಚಯಿಸಿತು. ಇದು ಮಂಡಳಿಗೆ ಹೆಚ್ಚಿನ ಆದಾಯವನ್ನು ಗಳಿಸುವ ನಿರೀಕ್ಷೆ ಇದೆ. ಬಾಂಗ್ಲಾದೇಶ. ಬಾಂಗ್ಲಾದೇಶ cricket ಮಂಡಳಿಯು ವಿಶ್ವದ ಐದನೆಯ ಶ್ರೀಮಂತ cricket ಮಂಡಳಿಯಾಗಿದೆ. ಬಿಸಿಬಿ ಇತ್ತೀಚಿನ ವರ್ಷಗಳಲ್ಲಿ ಗಮನಾರ್ಹ ಪ್ರಗತಿಯನ್ನು ಸಾಧಿಸಿದೆ. ರಾಷ್ಟ್ರೀಯ ತಂಡದ ಯಶಸ್ಸು ಮತ್ತು ಬಾಂಗ್ಲಾದೇಶದಲ್ಲಿ cricket ನ ಜನಪ್ರಿಯತೆಯು ಅದರ ಆದಾಯಕ್ಕೆ ಕೊಡುಗೆ ನೀಡಿದೆ. ಅವರು ಐವತ್ತೊಂದು ಮಿಲಿಯನ್ ಡಾಲರ್ ನಿವ್ವಳ ಮೌಲ್ಯ, ಅಂದರೆ ನಾಲ್ಕುನೂರ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಹೊಂದಿದೆ. ಪಾಕಿಸ್ತಾನ. ವಿಶ್ವದ ಶ್ರೀಮಂತ ಮಂಡಳಿಗಳ ಪಟ್ಟಿಯಲ್ಲಿ ಪಾಕಿಸ್ತಾನ cricket ಮಂಡಳಿ ನಾಲ್ಕನೆಯ ಸ್ಥಾನದಲ್ಲಿದೆ. ದಕ್ಷಿಣ ಏಷ್ಯಾದಲ್ಲಿ cricket ಅಗಾಧವಾಗಿದೆ. ಪಿಸಿಬಿಯ ಆದಾಯದ ಕಾರಣಗಳಲ್ಲಿ ಒಂದಾದ P S L Pakistan Super League ಇದು ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾಯಿತು. ಪಿಸಿಬಿ ಐವತ್ತೈದು ಮಿಲಿಯನ್ ಡಾಲರ್ ನಿವ್ವಳ ಮೌಲ್ಯವನ್ನು ಹೊಂದಿದೆ, ಅಂದರೆ ನಾಲ್ಕುನೂರ ಐವತ್ತೆಂಟು ಕೋಟಿ ರೂಪಾಯಿಗಳು. ಹಾಗೂ ಇದು ಏಷ್ಯಾದ ಎರಡನೆಯ ಶ್ರೀಮಂತ cricket ಮಂಡಳಿಯಾಗಿದೆ. ಇಂಗ್ಲೆಂಡ್. ಇಂಗ್ಲೆಂಡ್ ಮತ್ತು ವೇಲ್ಸ್ cricket ಮಂಡಳಿಯು ವಿಶ್ವದ ಮೂರನೆಯ ಶ್ರೀಮಂತ cricket ಮಂಡಳಿಯಾಗಿದೆ. ಇಂಗ್ಲೆಂಡ್ cricket ತಂಡವು ಸತತವಾಗಿ ದೊಡ್ಡ ಅಭಿಮಾನಿಗಳನ್ನು ಹೊಂದಿದೆ ಹಾಗೂ ಅವರು ಎಲ್ಲ ಮೂರು ಸ್ವರೂಪಗಳಲ್ಲಿ ಕ್ರೀಡಾಂಗಣಗಳಲ್ಲಿ ದೊಡ್ಡ ಪ್ರೇಕ್ಷಕರನ್ನು ಹೊಂದಿದೆ. ಹಾಗೂ ಅವರು ಎಲ್ಲ ಮೂರು ಸ್ವರೂಪಗಳಲ್ಲಿ ಕ್ರೀಡಾಂಗಣಗಳಲ್ಲಿ ದೊಡ್ಡ ಪ್ರೇಕ್ಷಕರನ್ನು ಹೊಂದಿದೆ. ಇಂಗ್ಲೆಂಡ್ cricket ಮಂಡಳಿಯು ಐವತ್ತೊಂಬತ್ತು ಮಿಲಿಯನ್ ಡಾಲರ್ ಅಂದರೆ ನಾಲ್ಕುನೂರ ತೊಂಬತ್ತೆರಡು ಕೋಟಿ ರೂಪಾಯಿ ನಿವ್ವಳ ಮೌಲ್ಯವನ್ನು ಹೊಂದಿದೆ. ಆಸ್ಟ್ರೇಲಿಯಾ. cricket ಆಸ್ಟ್ರೇಲಿಯಾವು ವಿಶ್ವದ ಎರಡನೆಯ ಶ್ರೀಮಂತ cricket ಮಂಡಳಿಯಾಗಿದ್ದು ಎಪ್ಪತ್ತೊಂಬತ್ತು ಮಿಲಿಯನ್ ಡಾಲರ್ ನಿವ್ವಳ ಮೌಲ್ಯವನ್ನು ಹೊಂದಿದೆ, ಆರುನೂರ ಐವತ್ತೆಂಟು ಕೋಟಿ ರೂಪಾಯಿ. ಅಲ್ಲದೆ ಐಪಿಎಲ್ ಬಿಗ್ ಬ್ಯಾಶ್ ಲೀಗ್ನ ನಂತರ ವಿಶ್ವದ ಎರಡನೆಯ ಅತ್ಯಂತ ಜನಪ್ರಿಯ ಟಿ ಟ್ವೆಂಟಿ ಸ್ಪರ್ಧೆಯ ಜವಾಬ್ದಾರಿಯನ್ನು ಆಸ್ಟ್ರೇಲಿಯಾ cricket ಮಂಡಳಿ ಹೊಂದಿದೆ. Bharat. Board of Council for Cricket in India ವಿಶ್ವದ ಶ್ರೀಮಂತ cricket ಮಂಡಳಿಯಾಗಿದ್ದು ಎರಡು ಪಾಯಿಂಟ್ ಇಪ್ಪತ್ತೈದು ಶತಕೋಟಿ ಡಾಲರ್ ಮೌಲ್ಯದ ನಿವ್ವಳ ಮೌಲ್ಯವನ್ನು ಹೊಂದಿದೆ, ಅಂದರೆ ಹದಿನೆಂಟು ಸಾವಿರದ ಏಳ್ನೂರ ಅರವತ್ತು ಕೋಟಿ ರೂಪಾಯಿಗಳು. ಈ ಬೃಹತ್ ನಿವ್ವಳ ಮೌಲ್ಯಕ್ಕೆ ಕೊಡುಗೆ ನೀಡುವ ಪ್ರಮುಖ ಕಾರಣವೇನೆಂದರೆ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶದಲ್ಲಿ cricket ನ ಜನಪ್ರಿಯತೆ. ಇದು ವಿಶ್ವದ ಇತರ ಎಲ್ಲಾ ತಂಡಗಳಿಗಿಂತ ಟೀಮ್ ಇಂಡಿಯಾ ಅತಿ ಹೆಚ್ಚು ಅಭಿಮಾನಿಯನ್ನು ಹೊಂದಿದೆ. ಇದಲ್ಲದೆ ಬಿಸಿಸಿಐನ ದೇಶೀಯ ಲೀಗಾದ ಐಪಿಎಲ್ ಅಂದರೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಜಾಗತಿಕ ಅಭಿಮಾನಿಗಳ ಅನುಸರಣೆಯು cricket ಮಂಡಳಿಯ ಆದಾಯವನ್ನು ಬಹಳಷ್ಟು ಹೆಚ್ಚಿಸಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.